Hi guys, welcome back to my YouTube channel, that is Swapna's tutorial. So ನೀವೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಮಾಡ್ತಿರೋ ಸಬ್ಜೆಕ್ಟ್ ಯಾವುದು ಅಂದರೆ 3rd Sem BComನ ಕನ್ನಡ ಲೆಸನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾವುದು ಅಂದರೆ ಗಿರಿಜಾ ಕಂಡ ಸಿನಿಮಾ ಅಂತ ಹೇಳಿ. ಇದನ್ನು ಬರೆದಿರೋದು ಬಸವರಾಜ್ ಕಟ್ಟಿಮನಿಯವರು. ಸೊ ಈ ಒಂದು ಲೆಸನ್ನು ತುಂಬ ಚೆನ್ನಾಗಿರುವಂಥ ಒಂದು ಲೆಸನ್ ಆಗಿದೆ ಆ್ಯಂಡ್ ತುಂಬ ಈಸಿ ಇದೆ ಲೆಸನ್. ನೀವು ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಸಾಕು, ತುಂಬ ಆರಾಮಾಗಿ ಈ ಒಂದು ಲೆಸನಲ್ಲಿ ನೀವು ಸ್ಕೋರ್ ಮಾಡ್ಬೋದು. ಸೊ ಇವಾಗ ನಾನು ಡೈರೆಕ್ಟ್ ಸ್ಟೋರಿಗೆ ಹೋಗ್ತೀನಿ. ಈ ಸ್ಟೋರಿನ ನಾವು ನೋಡೋದಾದರೆ ಗಿರಿಜಾ ಕಂಡ ಸಿನಿಮಾ ಅನ್ನೋದು ಇಲ್ಲಿ ಸಿದ್ದರಾಮ ಮತ್ತು ಗಿರಿಜಾ ಅನ್ನೋರು ಇಬ್ಬರು ಗಂಡ ಹೆಂಡ್ತಿರು, ಓಕೆನಾ? ಸೊ ಇವರಿಬ್ಬರು ಮದುವೆ ಆಗಿ 2 ವರ್ಷ ಆಗಿರುತ್ತೆ, ಓಕೆನಾ? ಗಿರಿಜನ್ಗೆ ಮತ್ತು ಸಿದ್ದರಾಮನ್ಗೆ ಇಬ್ರಿಗೂ ಮದುವೆ ಆಗಿ 2 ವರ್ಷ ಆಗಿರುತ್ತೆ. ಇಲ್ಲಿ ಸಿದ್ದರಾಮ ಏನು ಕೆಲಸ ಮಾಡ್ತಿದ್ದಾರೆ ಅಂದರೆ ಅವರು ಡಿಪೋವಲ್ಲಿ ಒಂದು ಚಿಕ್ಕ ಕೆಲಸ ಮಾಡ್ತಿದ್ದಾರೆ, ಓಕೆನಾ? ಡಿಪೋವಲ್ಲಿ ಏನೋ ಒಂದು ಚಿಕ್ಕದಾಗಿ ಒಂದು ಕೆಲಸ ಮಾಡ್ತಿರ್ತಾರೆ. ಸೊ ಇವ್ರಿಗೆ ಡೈಲಿ 60 ರುಪೀಸ್ ಸ್ಯಾಲ್ರಿ ಅನ್ನೋದು ಸಿಗ್ತಿರುತ್ತೆ. ಹಾಗೆ ಗಿರಿಜಾ ಬಂದ್ಬಿಟ್ಟು ಇವ್ರು ಏನು ಹೊರಗಡೆ ಹೋಗಿ ಏನು ಕೆಲಸ ಮಾಡ್ತಿರಲ್ಲ, ಮನೆಯಲ್ಲೇ ಮನೆ ಕೆಲಸ ಮಾಡ್ಕೊಂಡಿರ್ತಾರೆ. ಹಾಗೆ ಈ ಗಿರಿಜನ್ಗೆ ಹೆಂಗೆ ಅಂದರೆ ಶ್ರೀಮಂತರಾಗಬೇಕು ಅನ್ನೋ ಒಂದು ಆಸೆ ಜಾಸ್ತಿ ಇರುತ್ತೆ ಗಿರಿಜನ್ಗೆ, ಓಕೆನಾ? ಆದರೆ ಸಿದ್ದರಾಮ ಅವರ ಒಂದು ಥಾಟ್ಸ್ಗಳು ಯಾವ ರೀತಿ ಇರುತ್ತೆ ಅಂದರೆ ಅವ್ರು ಎಷ್ಟಿದೆಯೋ ಅವ್ರ ಹತ್ರ ಅಷ್ಟರಲ್ಲೇ ತೃಪ್ತಿ ಪಡಬೇಕು ಅನ್ನೋದು ಈ ಒಂದು ಸಿದ್ದರಾಮನ್ ಕ್ಯಾರೆಕ್ಟರ್. ಆದರೆ ಇಲ್ಲಿ ಗಿರಿಜಾ ಬಂದುಬಿಟ್ಟು ಅದಕ್ಕಿಂತ ಜಾಸ್ತಿ ಆಸೆ ಪಡುವಂಥ ಒಂದು ಕ್ಯಾರೆಕ್ಟರ್, ಓಕೆನಾ? ಇಲ್ಲಿ ಸೊ ಇಲ್ಲಿ ಗಿರಿಜಾ ಏನು ಮಾಡ್ತಾಳೆ ಅಂದರೆ ಒಂದಿನ ಸಿದ್ದರಾಮ ಅವನ ಕೆಲಸ ಎಲ್ಲ ಮುಗಿಸ್ಕೊಂಡು, ಡಿಪೋವಲ್ಲಿ ಏನಿರುತ್ತಲ್ಲ ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಬರ್ತಾನೆ. ಮನೆಗೆ ಬಂದಮೇಲೆ ಗಿರಿಜಾ ಒಂದ್ಸತಿ ರೀ ಅಂತ ಹೇಳಿ ಕರೀತಾಳೆ, ಓಕೆನಾ? ರೀ ಅಂತ ಕರೆದ್ಮೇಲೆ ಅವಳು ಇಲ್ಲಿ ಸಿದ್ದರಾಮನ್ಗೆ ಅನ್ಸುತ್ತೆ ಏನು ಅಂದರೆ ಇವಳು ಈ ಥರ ರೀ ಅಂತ ಹೇಳಿ ಕರೀತಿದ್ದಾಳಲ್ಲ, ಇವತ್ತೇನೋ ನನಗೆ ಗ್ರಾಚಾರ ಕಾಯ್ದಿದೆ ಅಂತ ಹೇಳಿ ಅವನಿಗೆ ಅನಿಸ್ತಿರುತ್ತೆ. ಯಾಕೆ ಅಂದರೆ ಈ ಒಂದು ಸಿದ್ದರಾಮ ಬಂದುಬಿಟ್ಟು ಅವನು ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ದಿನ ಇಡೀ ಕೆಲಸ ಮಾಡಿಬಿಟ್ಟು ಮನೆಗೆ ಬಂದಿದ ತಕ್ಷಣ ಅವ್ನಿಗೆ ಯಾವ ರೀತಿ ಅನಿಸುತ್ತೆ ಅಂದರೆ ಫಸ್ಟು ಹಾಸಿಗೆ ಕಾಣಿಸಿದ ತಕ್ಷಣ ಅವ್ನು ಯಾವಾಗ ಮಲ್ಕೊಳ್ತೀನೋ ಅಂತ ಹೇಳಿ ಅವ್ನಿಗೆ ಅನಿಸ್ತಿರುತ್ತೆ. ಯಾಕೆಂದರೆ ಅಷ್ಟು ಕಷ್ಟಪಟ್ಟಿರ್ತಾನೆ. ಬಟ್ ಇಲ್ಲಿ ಗಿರಿಜಾ ಬಂದರೆ ಅವಳೇನು ಮಾಡ್ತಿರ್ತಾಳೆ ಅಂದರೆ ಮಾತಾಡೋದಾಗಿರ್ಬೋದು, ಅವನ ಜೊತೆ ಲಲ್ಲೆ ಹೊಡಿಯೋದಕ್ಕಾಗಿರ್ಬೋದು, ಇದೆಲ್ಲ ಅವಳಿಗೆ ಇಷ್ಟ ಇರುತ್ತೆ. ಬಟ್ ಸಿದ್ದರಾಮನ್ಗೆ ಹೆಂಗೆ ಅಂದರೆ ಅವ್ನು ಫಸ್ಟು ಬಂದಿದ ತಕ್ಷಣ ಫಸ್ಟು ಮಲ್ಕೊಬಿಟ್ರೆ ಸಾಕು, ಊಟ ಮಾಡಿ ಮಲ್ಕೊಬಿಟ್ರೆ ಸಾಕು ಅಂತ ಹೇಳಿ ಅವನಿಗೆ ಆ ರೀತಿ ಫೀಲ್ ಆಗ್ತಿರುತ್ತೆ, ಓಕೆನಾ? ಸೊ ಇಲ್ಲಿ ಸಿದ್ದರಾಮಂಗೆ ಹೆಂಗೆ ಅನಿಸ್ತಿರುತ್ತೆ ಅಂದರೆ ಸ್ಟಾರ್ಟಿಂಗಲ್ಲಿ ಇವರಿಬ್ಬರು ಮದುವೆ ಆದಾಗ ಯಾವ ರೀತಿ ಫೀಲ್ ಆಗ್ತಿರುತ್ತೆ ಅಂದರೆ ಗಿರಿಜನ್ ಮಾತಾಡಿದ್ರೆ ಸಾಕು, ಲೈಕ್ ಒಂದು ಮುತ್ತು ಉದ್ರೋದಂಗೆ ಇರುತ್ತಲ್ಲ ಆ ರೀತಿ ಅವ್ನಿಗೆ ಅನಿಸ್ತಿರುತ್ತೆ. ಅಂದರೆ ತುಂಬ ಮುದ್ದು ಮುದ್ದಾಗಿ ಕೇಳಿಸ್ತಿರುತ್ತೆ ಅವಳ ಮಾತುಗಳು. ಬಟ್ ಮದುವೆ ಆಗಿ ಸ್ವಲ್ಪ ದಿನ ಆಯ್ತಾ ಆಯ್ತಾ ಅವ್ನಿಗೆ ಯಾವ ರೀತಿ ಅನಿಸ್ತಿರುತ್ತೆ ಅಂದರೆ, ಇವಳು ಮಾತಾಡ್ದಂಗೆ ಸುಮ್ಮನೆ ಇದ್ಬಿಟ್ರೆ ಸಾಕಪ್ಪ ಅಂತ ಹೇಳಿ ಸಿದ್ದರಾಮಂಗೆ ಅನಿಸ್ತಿರುತ್ತೆ. ಏಕೆಂದರೆ ಅಷ್ಟು ಅವಳು ಅಷ್ಟು ಮಾತಾಡೋದಾಗಿರ್ಬೋದು, ಹಾಗೆ ಬೇರೆಯವ್ರ ಬಗ್ಗೆ ಹೇಳೋದಾಗಿರ್ಬೋದು, ಇದೆಲ್ಲ ಅವ್ನಿಗಿಷ್ಟ ಆಗ್ತಿರಲ್ಲ, ಓಕೆನಾ? ಆಗ ಸಿದ್ದರಾಮ ಮತ್ತು ಗಿರಿಜಾ ಮಾತಾಡ್ಬೇಕಾದ್ರೆ ಗಿರಿಜಾ ಹೇಳ್ತಾಳೆ ಏನು ಅಂದರೆ, ನೆಕ್ಸ್ಟ್ ಭಾನುವಾರ ಬರುತ್ತಲ್ಲ, ಭಾನುವಾರ ನಾವಿಬ್ಬರು ಸಿನಿಮಾಗೆ ಹೋಗೋಣ ಅಂತ ಹೇಳಿ ಗಿರಿಜಾ ಸಿದ್ದರಾಮನ್ ಕೇಳ್ತಾಳೆ, ಓಕೆನಾ? ಹಾಗೆ ಗಿರಿಜಾ ಹೇಳ್ತಾಳೆ ಏನು ಅಂದರೆ, ಪಕ್ಕದ ಮನೇಲಿ ದೇವಮ್ಮ ಅಂತ ಇರ್ತಾರೆ, ಓಕೆನಾ? ದೇವಮ್ಮನ ಗಂಡ ಬಂದುಬಿಟ್ಟು ಅವರು ಎಲ್ಲೋ ಹೋದಾಗ ಕಾಫಿ ಪುಡಿ ಮತ್ತು ಸ್ಯಾರಿ ಎಲ್ಲ ತಂದಿರ್ತಾರೆ, ಓಕೆನಾ? ಅದನ್ನು ಗಿರಿಜಾ ಅವ್ರ ಗಂಡಂಗೆ ಹೇಳ್ತಾಳೆ, ಈ ಥರ ಸಿದ್ದರಾಮ ಏನು ಅಂದರೆ, ನಮ್ಮ ಪಕ್ಕದ ಮನೆ ದೇವಮ್ಮ ಇದ್ದಾರಲ್ಲ, ದೇವಮ್ಮನ ಗಂಡ ಹೋಗಿ ಕಾಫಿ ಪುಡಿ ಮತ್ತು ಅವಳಿಗೆ ಸೀರೆ ಎಲ್ಲ ತಂದಿದ್ದಾರೆ, ನೀವು ಇದ್ದೀರಾ ಹಂಗೆ ಹಿಂಗೆ ಅಂತ ಹೇಳಿ ಸಿದ್ದರಾಮಂಗೆ ಬೈತಿರ್ತಾಳೆ ಗಿರಿಜಾ. ಆಗ ಸಿದ್ದರಾಮ ಹೇಳ್ತಾನೆ ಏನು ಅಂದರೆ, ಅವ್ರಿಗಾದರೆ 200 ರೂಪಾಯಿ ಸ್ಯಾಲ್ರಿ ಬರುತ್ತೆ. ಸೊ 200 ರೂಪಾಯಿ ಸ್ಯಾಲ್ರಿಯಿಂದ ಅವರು ಒಂದಲ್ಲ 10 ಸೀರೆ ಬೇಕಾದ್ರೂ ತೊಗೋಬೋದು, ಬಟ್ ನನಗೆ ಬರೋದೇ 60 ರೂಪಾಯಿ ಸ್ಯಾಲ್ರಿ. ಸೊ ಇದರಲ್ಲಿ ನಾವು ಮನೆ ಖರ್ಚೇ ನೋಡೋದಾ ಅಥವಾ ನಿನಗೆ ಸೀರೆನೇ ತಂದ್ಕೊಡೋದಾ ಏನು ಅಂತ ಹೇಳಿ ಸಿದ್ದರಾಮ ಹೇಳ್ತಿರ್ತಾನೆ, ಓಕೆನಾ? ಇದನ್ನು ಕೇಳಿದಂತಹ ಗಿರಿಜಾ ಏನು ಮಾಡ್ತಾಳೆ ಅಂದರೆ, ಅವಳ ಮನಸ್ಸಲ್ಲಿ ಅವಳೇ ದುಃಖಿಸ್ಕೊಳ್ತಿರ್ತಾಳೆ ಸಿದ್ದರಾಮನ ಹತ್ರ ಹೇಳ್ಕೊಂಡು ಏನು ಅಂದರೆ, ಬೇರೆಯವರೆಲ್ಲ ದಿನ ದಿನ ಸಿನಿಮಾ ನೋಡೋರು ಇದ್ದಾರೆ, ವೀಕ್ಲಿ ಸಿನಿಮಾ ನೋಡೋಕ್ಕೂ ಹೋಗ್ತಾರೆ, ವರ್ಷಕ್ಕೂ ಸಿನಿಮಾ ನೋಡೋಕ್ಕೆ ಹೋಗ್ತಾರೆ, ಆದರೆ ನನ್ನ ಹಣೆ ಬರೋಕ್ಕೆ ವರ್ಷಕ್ಕಲ್ಲ, ಎಷ್ಟೋ ವರ್ಷಗಳಾದಮೇಲೆ ಒಂದು ಸತಿ ಕೇಳಿದ್ರು ಕೂಡ ನೀವು ಸಿನಿಮಾ ಕರ್ಕೊಂಡೇ ಹೋಗಲ್ವಲ್ಲ ಅಂತ ಹೇಳಿ ಅವಳು ಮನಸ್ಸಲ್ಲಿ ಬೇಜಾರು ಮಾಡ್ಕೊಳ್ತಾ ಸಿದ್ದರಾಮನ ಮುಂದೆ ಹೇಳ್ತಿರ್ತಾಳೆ, ಓಕೆನಾ? ಇದನ್ನು ಕೇಳಿದಂತಹ ಸಿದ್ದರಾಮ ಏನು ಮಾಡ್ತಾನೆ ಅಂದರೆ, ಸರಿ ಆಯಿತು ಬಾ, ನೀನು ಯಾಕೆ ಇಷ್ಟೊಂದು ದುಃಖದಿಂದ ಯೋಚನೆ ಮಾಡ್ತಿದ್ಯಾ, ಬಾ ಇವತ್ತೇ ನಾನು ನಿನ್ನ ಸಿನಿಮಾ ಕರ್ಕೊ ಹೋಗ್ತೀನಿ, ಬೆಂಗ್ಳೂರಿಗೆ ಹೋಗಿ ಸಿನಿಮಾ ನೋಡ್ಕೊಂಡು ಬರೋಣ, ಬೇಗ ರೆಡಿ ಆಗು, ಬೇಗ ಅನ್ನ ಸಾಂಬಾರೆಲ್ಲ ಮಾಡಿಬಿಡು, ಊಟ ಮಾಡ್ಕೊಂಡು ಸೀದಾ ಬೆಂಗ್ಳೂರಿಗೆ ಹೋಗಿ ಸಿನಿಮಾ ನೋಡ್ಕೊಂಡು ವಾಪಸ್ ಬರೋಣ ಅಂತ ಹೇಳಿ ಸಿದ್ದರಾಮ ಹೇಳ್ತಾನೆ, ಓಕೆನಾ? ಇದನ್ನು ಕೇಳಿದಂತಹ ಗಿರಿಜಂಗೆ ತುಂಬ ಖುಷಿಯಾಗೋಗುತ್ತೆ. ಅವಳೇನು ಮಾಡ್ತಾಳೆ, ಸೀದಾ ಹೋಗ್ತಾಳೆ, ಹೋಗಿ ಒಲೆ ಹತ್ರ ಹೋಗಿ ಅಲ್ಲಿ ಅನ್ನಕ್ಕೆ ಏನೇನು ಬೇಕೋ ಅನ್ನ ಎಲ್ಲ ಮಾಡಿಬಿಟ್ಟು ಸಾಂಬಾರ್ಗೆ ಒಂದು ಕಡೆ ಇಕ್ತಾಳೆ, ಅನ್ನ ಒಂದು ಕಡೆ ಮಾಡ್ತಿರ್ತಾಳೆ. ಸೊ ಈ ಒಂದು ಗ್ಯಾಪಲ್ಲೇ ಅವಳು ಹೋಗಿ ಬೇಗ ಬೇಗ ಟ್ರಂಕಲ್ಲಿರುವಂಥ ಒಂದು ಸೀರೆನ ತಗೊಂಡು, ಯಾವ್ದು ಚೆನ್ನಾಗಿ ಕಾಣಿಸುತ್ತೋ ಆ ಸೀರೆನ ತಗೊಂಡು ಬೇಗ ಉಡ್ಕೊಂಡು, ಹಾಗೆ ಒಂದು ಕೆಂಪು ಕಲರ್ ಹೂವನ ಮುಡ್ಕೊಂಡು ಬೊಟ್ಟನ್ನ ಹಿಡ್ಕೊಂಡು ಫುಲ್ ಕಂಪ್ಲೀಟಾಗಿ ರೆಡಿ ಆಗೋಗ್ತಾಳೆ ಬೇಗ ಬೇಗ, ಓಕೆನಾ? ಆದರೆ ಸಿದ್ದರಾಮನ್ಗೆ ಏನಷ್ಟು ಹುಡುಗರಾದರೆ ಏನಷ್ಟು ರೆಡಿ ಆಗಂಗಿಲ್ವಲ್ಲ. ಸೊ ಅವನೇನು ಮಾಡ್ತಾಳೆ, ಇವಳು ರೆಡಿ ಆಗೋವರೆಗೂ ಕಾಯ್ದು ಲಾಸ್ಟಲ್ಲಿ ಅವ್ನು ರೆಡಿ ಆಗಿಬಿಟ್ಟು ಅವರಿಬ್ಬರು ಊಟ ಮಾಡ್ಕೊಂಡು ಅನ್ನ ಸಾಂಬಾರು ಏನು ಗಿರಿಜಾ ಮಾಡಿರ್ತಾಳಲ್ಲ ಆ ಊಟನ ಮಾಡಿಕೊಂಡು ಇವರಿಬ್ಬರು ಸೀದಾ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಲ್ಲಿ ಇನ್ನೇನು ಟ್ರೈನ್ ಹೋಗೋ ಟೈಮಲ್ಲೇ ಬೇಗ ಹೋಗಿ ಟಿಕೆಟ್ ತಗೊಂಡು ರೈಲಲ್ಲಿ ಬ್ಯಾಂಗ್ಳೂರ್ಗೆ ಹೋಗ್ತಾರೆ, ಓಕೆನಾ?
ಈ ಕಡೆ ಗಿರಿಜನ್ ಪಕ್ಕದ ಮನೇಲಿ ದೇವಮ್ಮ ಅಂತ ಇರ್ತಾರಲ್ಲ, ಅವರು ಏನು ಮಾಡ್ತಾರೆ ಅಂದರೆ ಅವರು ಕೂಡ ರೇಷ್ಮೆ ಸೀರೆನೆಲ್ಲ ಉಡ್ಕೊಂಡು, ರೇಷ್ಮೆ ಲಂಗನೆಲ್ಲ ಹಾಕ್ಕೊಂಡು, ಆಮೇಲೆ ಮೈ ತುಂಬ ಒಡವೆ ಹಾಕ್ಕೊಂಡು, ಕೈ ತುಂಬ ಒಂದು ಉಂಗುರಗಳನ್ನೆಲ್ಲ ಹಾಕ್ಕೊಂಡು, ಬೊಟ್ಟಿಡ್ಕೊಂಡು, ಹಾಗೆ ಒಂದು ಹೂವು ಎಲ್ಲ ಮುಡ್ಕೊಂಡು ಅವರು ರೆಡಿ ಆಗ್ತಾರೆ. ಹಾಗೆ ಅವ್ರ ಗಂಡ ಬಂದುಬಿಟ್ಟು ಯುರೋಪಿಂದ ಬಂದಿರೋ ರೀತಿ ಅವರು ಕೂಡ ಒಂದು ಸೂಟು ಬೂಟು ಎಲ್ಲ ಹಾಕ್ಕೊಂಡು ಇವರು ಕೂಡ ಏನು ಮಾಡ್ತಾರೆ ಅಂದರೆ ಉಗಿ ಬಂಡಿ ಹತ್ಕೊಂಡು, ಅಂದರೆ ರೈಲ್ನೇ ಹತ್ಕೊಂಡು ಸೀದಾ ಅವರು ಕೂಡ ಬ್ಯಾಂಗ್ಳೂರಿಗೆ ಬರ್ತಾರೆ, ಓಕೆನಾ? ಅಂದರೆ ಇಲ್ಲಿ ಗಿರಿಜಾ ಮತ್ತು ಗಿರಿಜನ್ ಗಂಡ ಕೂಡ ಬ್ಯಾಂಗ್ಳೂರಿಗೆ ಸಿನಿಮಾ ನೋಡೋಕೆ ಬಂದಿರ್ತಾರೆ. ಹಾಗೆ ಇಲ್ಲಿ ದೇವಮ್ಮ ಮತ್ತು ದೇವಮ್ಮನ ಗಂಡ ಕೂಡ ಬ್ಯಾಂಗ್ಳೂರಿಗೆ ಬಂದಿರ್ತಾರೆ, ಓಕೆನಾ? ಸೊ ಇದಾದಮೇಲೆ ಏನಾಗುತ್ತೆ ಅಂದರೆ ಗಿರಿಜಾ ಮತ್ತು ಗಿರಿಜನ್ ಗಂಡ ಸಿದ್ದರಾಮ ಏನಿದಾರಲ್ಲ, ಅವರಿಬ್ಬರು ಚಿಕ್ಕ ಲಾಲ್ಬಾಗ್ ಕಡೆ ಹೋಗ್ತಾರೆ. ಹಾಗೆ ದೇವಮ್ಮ ಮತ್ತು ದೇವಮ್ಮನ ಗಂಡ ಏನು ಮಾಡ್ತಾರೆ ಅಂದರೆ ದೊಡ್ಡ ಲಾಲ್ಬಾಗ್ ಕಡೆ ಹೋಗ್ತಾರೆ, ಓಕೆನಾ? ಅಂದರೆ ಇಲ್ಲಿ ಡಿಫ್ರೆನ್ಸ್ ಏನು ಅಂದರೆ ಚಿಕ್ಕ ಲಾಲ್ಬಾಗಿಗೆ ಬಂದುಬಿಟ್ಟು ಯಾರು ಬಡವರು ಇರ್ತಾರಲ್ಲ ಅವ್ರು ಹೋಗ್ತಾರೆ, ಆ್ಯಂಡ್ ದೊಡ್ಡ ಲಾಲ್ಬಾಗಿಗೆ ಬಂದುಬಿಟ್ಟು ಯಾರು ಶ್ರೀಮಂತರು ಇರ್ತಾರಲ್ಲ ಅವ್ರು ಹೋಗ್ತಾರೆ ಅಂತ ಇಲ್ಲಿ ಹೇಳ್ತಿದ್ದಾರೆ, ಓಕೆನಾ? ಹಾಗೆ ಇಲ್ಲಿ ಇವರಿಬ್ಬರು ಹೋಗ್ತಾರಲ್ಲ, ಸಿದ್ದರಾಮ ಮತ್ತು ಗಿರಿಜಾ ಏನು ಹೋಗ್ತಾರಲ್ಲ ಚಿಕ್ಕ ಲಾಲ್ಬಾಗಿಗೆ, ಅಲ್ಲಿ ಗಿರಿಜನ್ ಗಂಡ ಸಿದ್ದರಾಮ ಏನು ಮಾಡ್ತಾನೆ ಅಂದರೆ ಅಲ್ಲಿ ಒಂದು ಕಾಣಿಸುವಂಥ ದೃಶ್ಯಗಳನ್ನೆಲ್ಲ ಹೇಳ್ತಾ ಹೋಗ್ತಾನೆ, ಓಕೆನಾ? ಏನು ಅಂದರೆ ಇವಾಗ ಅವರು ಲಾಲ್ಬಾಗ್ ಹೋಗಿದ ತಕ್ಷಣ ಅಲ್ಲಿನ ವಾತಾವರಣ ಆಗಿರ್ಬೋದು, ಅಲ್ಲಿ ಬಡವರ ಇರೋದಾಗಿರ್ಬೋದು, ಹಾಗೆ ಒಬ್ರೊಬ್ರು ಏನು ಮಾಡ್ತಿರ್ತಾರೆ ಅಂದರೆ ಹಸಿವಿನಿಂದ ಎಷ್ಟೊಂದು ಜನ ಕೂತಿರ್ತಾರೆ. ಹಾಗೆ ಅಲ್ಲಿನ ಒಂದು ವಾತಾವರಣನೆಲ್ಲ ಗಿರಿಜನ್ಗೆ ಹೇಳ್ತಿರ್ತಾನೆ, ಓಕೆನಾ? ಈ ರೀತಿ ಇದೆ, ಇಷ್ಟು ಬಡತನ ಇದೆ, ಇಷ್ಟು ಬಡತನದಲ್ಲೂ ಕೂಡ ಅವ್ರು ಅಷ್ಟು ಖುಷಿ ಖುಷಿ ಖುಷಿಯಾಗಿದ್ದಾರೆ ಅಂತ ಎಲ್ಲ ಇಲ್ಲಿ ಹೇಳ್ತಾ ಹೋಗ್ತಾನೆ ಸಿದ್ದರಾಮ ಅವ್ರ ಹೆಂಡ್ತಿಗೆ, ಓಕೆನಾ? ಆಗ ಸಿದ್ದರಾಮ ಹೇಳ್ತಾನೆ ಅಂದರೆ, ಇವಾಗ ನಾವೇನು ಅಲ್ಲಿನ ಚಿಕ್ಕಲಾಲ್ಬಾಗನ ದೃಶ್ಯ ಏನು ನೋಡ್ತಿದ್ದೀವಲ್ಲ, ಅಂದರೆ ಅಲ್ಲಿ ವಾತಾವರಣ ಏನು ನೋಡ್ತಿದ್ದೀವಲ್ಲ, ಇದು ನಾವು ನೋಡ್ತಿರುವಂಥ ಒಂದು ಸಿನಿಮಾನ ಮೊದಲನೇ ದೃಶ್ಯ ಅಂತ ಇಲ್ಲಿ ಸಿದ್ದರಾಮ ಹೇಳ್ತಾನೆ, ಓಕೆನಾ? ಹಾಗೆ ಸಿದ್ದರಾಮ ಏನು ಮಾಡ್ತಾನೆ ಅಂದರೆ ಹಂಗೆ ನೋಡ್ತಿರ್ಬೇಕಾದ್ರೆ ಸಡನ್ನಾಗಿ ಅವನಿಗೆ ಸೈಡಲ್ಲಿ ಯಾವುದೋ ಒಬ್ಬರು ಮಹಿಳೆ ಕಾಣಿಸ್ತಾಳೆ, ಓಕೆನಾ? ಮಹಿಳೆ ಕಾಣಿಸ್ಬಿಟ್ಟು ಅವಳ ಜೊತೆ 4 ಜನ ಹುಡುಗರು ಇರ್ತಾರೆ. ಹೆಂಗಿರ್ತಾರೆ ಅಂದರೆ ಪಾಪ ಅವರೆಲ್ಲ ಒಂದು ಬಟ್ಟೆ ಎಲ್ಲ ಹರಿದೋಗಿರುತ್ತಲ್ಲ ಆ ಥರ ಬಟ್ಟೆ ಹಾಕ್ಕೊಂಡು ಅವರೆಲ್ಲ ಅಲ್ಲಿ ಆ ಹೆಂಗಸ್ ಪಕ್ಕ ಅಷ್ಟು ಚಿಕ್ಕ ಚಿಕ್ಕ ಮಕ್ಕಳು, ಅವರೇನು ಅಷ್ಟು ಏನು ಏಜ್ ಆಗಿರಲ್ಲ ಅವ್ರಿಗೆ, ಚಿಕ್ಕವರೇ, ಓಕೆನಾ? ಅವರೆಲ್ಲ ಕೂತಿರ್ತಾರೆ. ಅವರು ಪಾಪ ಯಾವ ರೀತಿ ಬಳಲ್ತಿರ್ತಾರೆ ಅಂದರೆ ತುಂಬ ಹಸಿವಿನಿಂದ ಬಳಲ್ತಿರ್ತಾರೆ, ಓಕೆನಾ? ಅವ್ರು ಏನು ಮಾಡ್ತಾರೆ ಅಂದರೆ 6 ಕಾಸು ಕೊಟ್ಬಿಟ್ಟು ಸ್ವಲ್ಪ ಕಡಲೆಪುರಿ ತೊಗೊಂಡಿರ್ತಾರೆ. ಕಡಲೆಪುರಿನೇ ಅಷ್ಟು ಜನನೂ ಕೂಡ ತಿಂತಿರ್ತಾರೆ. ಹಾಗೆ ಏನು ಒಂದು ಎಂಜಿಲ್ಗಳಿರುತ್ತೆ ನೋಡಿ, ಅಲ್ಲಿ ಇಲ್ಲಿ ಯಾರಾದರೂ ತಿಂದು ಬಿಟ್ಟಿರ್ತಾರೆ ನೋಡಿ, ಆ ಎಂಜಿಲ್ನ ಕೂಡ ಆ ಮಕ್ಕಳೆಲ್ಲ ಸೇರ್ಕೊಂಡು ತಿಂತಿರ್ತಾರೆ. ಯಾವ ರೀತಿ ಅಂದರೆ ಅವ್ರು ಯಾವ ರೀತಿ ಇವರು ಕಾಣಿಸ್ತಿರ್ತಾರೆ ಅಂದರೆ ಪಾಪ ಎಲ್ಲಿ ಬೇಕೋ ಅಲ್ಲೇ ಮಲ್ಕೊಂಡು, ಒಂದು ಕೆಳಗಡೆ ಹಾಸ್ಕೊಳ್ಳೋಕ್ಕೂ ಏನೂ ಇಲ್ದಂಗೆ ಮಲ್ಕೊಂಡಿರೋದು. ಅಷ್ಟು ಬಡತನ ಏನಿರುತ್ತಲ್ಲ, ಆ ಬಡತನ ತೋರಿಸ್ಬಿಟ್ಟು ಇವನು ಸಿದ್ದರಾಮ ಹೇಳ್ತಾನೆ ಏನು ಅಂದರೆ, ಇವಾಗ ಏನು ಈ ದೃಶ್ಯ ನೋಡ್ತಿದ್ದೀವಲ್ಲ, ಈ ದೃಶ್ಯ ಬಂದ್ಬಿಟ್ಟು ನಾವೇನು ಸಿನಿಮಾ ನೋಡ್ತಿದ್ದೀವಲ್ಲ, ಸಿನಿಮಾದ ಎರಡನೇ ದೃಶ್ಯ ಅಂತ ಇಲ್ಲಿ ಸಿದ್ದರಾಮ ಅವ್ರ ಹೆಂಡತಿಗೆ ಹೇಳ್ತಾನೆ, ಓಕೆನಾ? ಹಾಗೆ ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಅಲ್ಲಿ ಒಬ್ಬ ಮುದುಕ ಬರ್ತಾನೆ, ಓಕೆನಾ? ಮುದುಕ ಬಂದ್ಬಿಟ್ಟು ಅವನು ಕೈ ಬೀಜನ ಮಾರ್ಕೊಂಡು ಬರ್ತಿರ್ತಾನೆ, ಓಕೆನಾ? ಆಗ ಸಿದ್ದರಾಮ ಮುದ್ಕನ್ ತೋರಿಸ್ಬಿಟ್ಟು ಹೇಳ್ತಾನೆ ಏನು ಅಂದರೆ, ಪಾಪ ಅವ್ರು ಬಂದ್ಬಿಟ್ಟು ಫುಲ್ಲು ಕಂಪ್ಲೀಟಾಗಿ ವಯಸ್ಸಾಗೋಗಿರುತ್ತೆ ಆ ಮುದ್ಕಂಗೆ. ಸೊ ಅವ್ರು ಬಂದ್ಬಿಟ್ಟು ಕಂಪ್ಲೀಟ್ಲಿ ವಯಸ್ಸಾಗಿ ಏನು ಒಂದು ಪಂಚೆ ಮತ್ತು ಒಂದು ಶರ್ಟ್ ಹಾಕಿರ್ತಾರೆ, ಅದು ಕೂಡ ಏನು ಅಷ್ಟು ಫುಲ್ ಗಲೀಜಾಗಿರುತ್ತೆ, ಓಕೆನಾ, ಆ ಬಟ್ಟೆ ಕೂಡ. ಹಾಗೆ ಅವ್ರ ಮುಖದ ಪೂರ್ತಿ ಕಂಪ್ಲೀಟಾಗಿ ಗಡ್ಡ ಮೀಸೆ ಎಲ್ಲ ಬಂದ್ಬಿಟ್ಟಿರುತ್ತೆ, ಫುಲ್ ಕಂಪ್ಲೀಟಾಗಿ ವೈಟ್ ಕಲರ್ ಇರುತ್ತೆ ಅವ್ರ ಗಡ್ಡ ಎಲ್ಲ. ಹಾಗೆ ಅವರ ಒಂದು ಪಂಚೆ ಬಂದ್ಬಿಟ್ಟು ಒಂದು ಸ್ವಲ್ಪ ಅರ್ಧೋಗಿರೋದು, ಸ್ವಲ್ಪ ಗಲೀಜಾಗಿರೋದು, ಆ ಥರ ಪಂಚೆನ ಅವ್ರು ಹಾಕ್ಕೊಂಡಿರ್ತಾರೆ. ಆವಾಗ ಇವರು ಇಷ್ಟೊತ್ತರೆಗೂ ಅಲ್ಲೆಲ್ಲ ಓಡಾಡ್ಕೊಂಡು ಬಂದಿರೋ ರೀಸನಿಂದ ಇವ್ರಿಗೆ ಸ್ವಲ್ಪ ಹೊಟ್ಟೆ ಹಸಿವಾಗ್ತಿರುತ್ತೆ, ಓಕೆನಾ? ಆಗ ಆ ಮುದ್ಕನ್ ಕರೆದ್ಬಿಟ್ಟು ಇವರು ಅವರು ಮಾರ್ತಿರುವಂಥ ಒಂದು ಕಡಲೆಕಾಯಿ ಬೀಜನ ಪರ್ಚೇಸ್ ಮಾಡ್ತಾರೆ, ಓಕೆನಾ? ಆವಾಗ ಆ ಮುದ್ಕ ಏನು ಮಾಡ್ತಾರೆ ಅಂದರೆ, ಫುಲ್ಲು ಅವ್ರ ಕೈಯೆಲ್ಲ ನಡುಗಿಸ್ಕೊಂಡು ನಿಧಾನಕ್ಕೆ ಅವ್ರಿಗೇನು ಕಡಲೆಕಾಯಿ ಬೀಜ ಇರುತ್ತಲ್ಲ ಅದನ್ನು ಅವ್ರಿಗೆ ಕೊಡ್ತಾರೆ. ಇದನ್ನು ನೋಡಿದ್ಮೇಲೆ ಸಿದ್ದರಾಮ ಹೇಳ್ತಾನೆ ಏನು ಅಂದರೆ, ಭಾರತದಲ್ಲಿ ಬಡತನ ಎಷ್ಟಿದೆ ನೋಡು, ಈ ಬಡತನದಿಂದ ಎಷ್ಟೊಂದು ಜನ ಯಾವ ರೀತಿ ಬಳಲ್ತಿದ್ದಾರೆ ನೋಡು ಅಂತ ಹೇಳ್ಬಿಟ್ಟು ಇವಾಗ ಅವನು ಹೇಳ್ತಾನೆ ಏನು ಅಂದರೆ, ಇವಾಗ ನಾವೇನು ನೋಡ್ತಿದ್ದೀವಲ್ಲ ಈ ಸೀನು, ಅಂದರೆ ಈ ಮುದ್ಕನ್ ಸೀನ್ ಏನು ನೋಡ್ತಿದ್ದೀವಲ್ಲ, ಇದು ನಾವು ನೋಡ್ತಿರೋವಂಥ ಒಂದು ಸಿನಿಮಾದ ಮೂರನೇ ದೃಶ್ಯ ಅಂತ ಇಲ್ಲಿ ಸಿದ್ದರಾಮ ಅವ್ರ ಹೆಂಡತಿಗೆ ಹೇಳ್ತಾನೆ, ಓಕೆನಾ? ಹಾಗೆ ಸಿದ್ದರಾಮ ಹೇಳ್ತಾನೆ ಏನು ಅಂದರೆ, ಇನ್ನೂ ಸ್ವಲ್ಪ ಕಣ್ತೆರೆದು ನೋಡು ಗಿರಿಜಾ ಅಂತ ಹೇಳಿ ಅವ್ರಿಗೆ ಹೆಂಡ್ತಿಗೆ ಹೇಳ್ತಾನೆ. ಏನಕ್ಕೆ ಅಂದರೆ, ಪಾಪ ಆ ಮುದ್ಕ ಬಂದ್ಬಿಟ್ಟು, ಅಂದರೆ ಆ ವಯಸ್ಸಾದವ್ರು ಏನಿದಾರಲ್ಲ ಅವ್ರು ಬಂದುಬಿಟ್ಟು ಅವರು ಒಂದು ಕಡಲೆಕಾಯಿ ಬೀಜ ಆಗಿರ್ಬೋದು, ಅದನ್ನು ಮಾರೋದಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೋಗಿ ಓಡಾಡಿಕೊಂಡು, ಇವಾಗ ಹೊಟ್ಟೆ ಹಸಿತ ಅಲ್ಲೇ ಏನಾದ್ರು ಒಂದು ಸ್ವಲ್ಪ ಒಂದು ಚಿಕ್ಕ ಜಾಗ ಸಿಕ್ಕಿದ್ರೆ ಸಾಕು, ಅಲ್ಲೇ ಕೂತ್ಕೊಂಡು ಊಟ ಮಾಡಿಬಿಟ್ಟು ಮತ್ತೆ ಹೋಗಿ ಕಡಲೆಕಾಯಿ ಏನಿದೆಯಲ್ಲ ಕಡಲೆಕಾಯಿನ ಮಾರ್ಕೊಂಡು ಬರೋದೇ ಅವ್ರ ಕೆಲಸ ಆಗೋಗಿದೆ. ಸೊ ಈಗ ನಾವು ನೋಡೋದಾದರೆ ಪಾಪ ಅವ್ರಿಗೆ ಕಂಪ್ಲೀಟಾಗಿ ಏಜ್ ಆಗಿದೆ, ಓಕೆನಾ? ಅವ್ನು ಹೇಳ್ತಾನೆ ಏನು ಅಂದರೆ, ಇದೇ ಏಜಿನ ಇವಾಗ ಅವ್ರಿಗೆ ಮುದ್ಕಂಗೆ ಏನು ಏಜ್ ಆಗಿದೆ ನೋಡಿ, ವಯಸ್ಸಾದವ್ರಿಗೆ ಏನು ಏಜ್ ಆಗಿದೆಯಲ್ಲ, ಅದೇ ತಾತ ಏನಾದರೂ ಶ್ರೀಮಂತರು ಮನೇಲಿ ಹುಟ್ಟಿದಿದ್ರೆ ಅವರು ಆ ಒಂದು ಏಜಲ್ಲಿ ಏನು ಮಾಡ್ತಿದ್ರು ಅಂದರೆ, ಆರಾಮಾಗಿ ಸೋಫಾದ ಮೇಲೆ ಕೂತ್ಕೊಂಡೋ ಸೋಫಾದ ಮೇಲೆ ಮಲ್ಕೊಂಡೋ ಮೂವಿಗಳನ್ನ ನೋಡೋದಾಗಿರ್ಬೋದು, ಅಥವಾ ಸುಮ್ಮನೆ ಟೈಮ್ ಪಾಸ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ಮಾಡ್ತಾರೆ. ಬಟ್ ಇವ್ರು ಏನಿದಾರಲ್ಲ, ಇವ್ರಿಗೆ ವಯಸ್ಸಾದರೂ ಕೂಡ ಇವರು ಎಷ್ಟು ಕಷ್ಟ ಪಡ್ಕೊಂಡು ದುಡ್ದು ತಿಂತಾ ಇದ್ದಾರೆ. ಯಾಕೆ ಅಂದರೆ ಇವಾಗ ಅವ್ರಿಗೆ ಏನು ಅಷ್ಟು ಪ್ರಾಫಿಟ್ ಏನಾಗಲ್ಲ. ಇವಾಗ ಕಡಲೆಕಾಯಿನ ಎಲ್ಲೇ ಎಲ್ಲೇ ಹೋಗಿ ಮಾರ್ಕೊಂಡು ಬಂದರೂ ಅವ್ರಿಗೆ ಫೈನಲಿ ಪ್ರಾಫಿಟ್ ಆಗೋದೆಷ್ಟು? ಒಂದು 4 ಆಣೆನೋ ಅಥವಾ 8 ಆಣೆನೋ ಆಗುತ್ತೆ ಅಷ್ಟೇ ಅವ್ರಿಗೆ ಪ್ರಾಫಿಟ್ಟು. ಆದರೆ ಇಷ್ಟು ಕಷ್ಟಪಡ್ತಿದಾರಲ್ಲ ಅವರು, ಇಷ್ಟು ಕಷ್ಟಪಟ್ಟ ಮೇಲೆ ಅವ್ರಿಗೆ ಸಿಗೋದೇ ಪ್ರಾಫಿಟ್ ಸ್ವಲ್ಪ, ಆದರೂ ಕೂಡ ಅವ್ರು ಅಷ್ಟು ಕಷ್ಟಪಡ್ತಿದ್ದಾರೆ. ಇದು ನಿಜವಾದ ಸಿನಿಮಾ ಅಂತ ಇಲ್ಲಿ ಸಿದ್ದರಾಮ ಗಿರಿಜನ್ಗೆ ಹೇಳ್ತಿರ್ತಾನೆ, ಓಕೆನಾ? ಹಾಗೆ ಸಿದ್ದರಾಮ ಹೇಳ್ತಾನೆ ಏನು ಅಂದರೆ, ಈಗ ನಾವು ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡ್ತೀವಿ, ಓಕೆ, ಬಟ್ ಅಲ್ಲಿ ಏನು ಸಿಗುತ್ತೆ ನಮಗೆ? ಏನೋ ಯಾರ್ದೋ ಲೈಫಲ್ಲಿ ಆಗಿರೋದನ್ನ ಅದನ್ನು ಮೂವಿ ಮಾಡಿ ಹಾಕಿರ್ತಾರೆ, ಅಥವಾ ಅವರ ಒಂದು ಓನ್ ಸ್ಟೋರಿನೇ ಮೂವಿ ಮಾಡಿ ಪ್ರೊಡ್ಯೂಸ್ ಮಾಡಿ ಹಾಕಿರ್ತಾರೆ ಅಲ್ವಾ? ಬಟ್ ಇವ್ರು ಹೇಳ್ತಾರೆ ಏನು ಅಂದರೆ, ಇವಾಗ ಅಲ್ಲಿ ಹೋಗಿ ಏನೋ ಒಂದು ಲೈಕ್ ಏನದು ಮೂವಿಲಿ ಬರುವಂಥ ಒಂದು ಹೀರೋ ಹೀರೋಯಿನ್ಗಳನ್ನೋ ಅಥವಾ ಅವರು ಯೂಸ್ ಮಾಡುವಂಥ ಒಂದು ಕಾರು ಅಥವಾ ಸ್ಯಾರಿನೋ ಅಥವಾ ಅವ್ರು ಏನು ದೃಶ್ಯಗಳನ್ನ ತೋರಿಸ್ತಾರಲ್ಲ ಅದನ್ನ ನೋಡೋದಕ್ಕಿಂತ ಇಲ್ಲಿ ರಿಯಲಾಗಿ ಏನು ನಡೀತಿದೆ ನೋಡು, ಈ ಒಂದು ಅವ್ರ ಪಾರ್ಕಿಗೆ ಏನು ಹೋಗಿರ್ತಾರಲ್ಲ ಲಾಲ್ಬಾಗ್ಗೆ, ಅಲ್ಲಿ ಏನೇನೆಲ್ಲ ನಡೀತಿರುತ್ತಲ್ಲ ಇದು ನಿಜವಾದ ಸಿನಿಮಾ. ಇದನ್ನು ನಾವು ರಿಯಲಾಗಿ ನೋಡಬೇಕಾಗಿರೋದು. ನಮ್ಮ ದುಡ್ಡನ್ನ ಕೊಟ್ಟು ಹೋಗಿ ಬೇರೆ ಏನೋ ಒಂದು ಸ್ಟೋರಿ ನೋಡೋದಕ್ಕಿಂತ ಇಲ್ಲಿ ನಮ್ಮ ಪ್ರಪಂಚದಲ್ಲಿ ಏನೇನು ಆಗ್ತಿದೆ ಅನ್ನೋದನ್ನ ನೋಡೋದು ತುಂಬ ಒಳ್ಳೆಯದು ಅಂತ ಇಲ್ಲಿ ಸಿದ್ದರಾಮ ಗಿರಿಜನ್ಗೆ ಹೇಳ್ತಿರ್ತಾನೆ, ಓಕೆನಾ? ಇದನ್ನು ಕೇಳಿದಂತಹ ಗಿರಿಜನ್ಗೆ ಮಾತೇ ಬರಲ್ಲ. ಯಾಕೆ ಅಂದರೆ ಅವಳು ಅದೇ ಸಿದ್ದರಾಮ ಏನಾದ್ರು ಬೇರೆ ಟೈಮಲ್ಲಿ ಏನಾದ್ರು ಹೇಳಿದಿದ್ರೆ ಗಿರಿಜಾ ಕಂಪ್ಲೀಟಾಗಿ ರಿಯಾಕ್ಟ್ ಮಾಡ್ತಿದ್ದೆ ಬೇರೆ ಥರ ಆಗ್ತಿತ್ತು. ಆದರೆ ಅವಳು ಏನು ರಿಯಲ್ ಇನ್ಸಿಡೆಂಟ್ಸ್ನ ಏನು ನೋಡಿರ್ತಾಳಲ್ಲ ಅದನ್ನು ನೋಡಿದ್ಮೇಲೆ ಗಿರಿಜಾ ಏನು ಮಾಡ್ತಾಳೆ ಅಂದರೆ ಸುಮ್ಮನೆ ಆಗೋಗ್ತಾಳೆ, ಓಕೆನಾ? ಆಗ ಸಿದ್ದರಾಮ ಹೇಳ್ತಾನೆ ಏನು ಅಂದರೆ, ಸೊ ಇವಾಗ ನೀನು ಹೇಳ್ತೀಯ ಒಂದು ಸಿನಿಮಾಗೆ ಹೋಗಿ ಬರೋಣ ಅಂತ ಹೇಳಿ, ಬಟ್ ನೋಡು ಎಷ್ಟು ಜನ ಬಡವರಿದ್ದಾರೆ, ಸ್ವಲ್ಪ ನೀನು ಆಚೆ ಬಂದು ನೋಡು ಅಂತ ಇಲ್ಲಿ ಸಿದ್ದರಾಮ ಹೇಳ್ತಾನೆ. ಹಾಗೆ ಸಿದ್ದರಾಮ ಹೇಳ್ತಾನೆ ಏನು ಅಂದರೆ, ಇವರು ಕೂಡ ನಮ್ಮ ಒಂದು ಅಕ್ಕ ತಂಗಿರ್ತಾರೆ, ಅಕ್ಕ ತಂಗಿರೋ ಬಂಧು ಬಳಗನೋ ಆ ರೀತಿ ನೋಡಬೇಕು ನಾವು. ಯಾಕೆ ಅಂದರೆ ಪಾಪ ಇವ್ರಿಗೆ ಎಷ್ಟು ಕಷ್ಟ ಇದೆ ನೋಡು, ಒಂದು ಸ್ವಲ್ಪ ಪ್ರಾಫಿಟ್ಗೋಸ್ಕರ ಪಾಪ ತಾತ ಏನಿದಾರಲ್ಲ ಅವರು ಅಲ್ಲಿ ಇರಲಿ ಕಡಲೆಕಾಯಿನ ಮಾರಿಕೊಂಡು ಬಂದೇ ಅಂತ ಒಂದು ಲಾಭ ಬಂದ್ಬಿಟ್ಟು ಕಡಿಮೆನೇ ಲಾಭ ಬರೋದು, ಆದರೂ ಕೂಡ ಅವ್ರು ಅಷ್ಟು ಕಷ್ಟಪಡ್ತಿದ್ದಾರೆ. ಹಾಗೆ ಇವನು ಹೇಳ್ತಾನೆ ಏನು ಅಂದರೆ, ಸಿದ್ದರಾಮ ಹೇಳ್ತಾನೆ ಏನು ಅಂದರೆ, ಈಗ ಇಷ್ಟು ಜನನೂ ಕೂಡ ಇವಾಗ ಎಷ್ಟು ಅಲ್ಲಿ ಒಂದು ಲಾಲ್ಬಾಗಲ್ಲಿ ಎಷ್ಟೊಂದು ಜನ ಬಡವರು ಇರ್ತಾರೆ, ಓಕೆನಾ? ಅವನು ಹೇಳ್ತಾನೆ ಏನು ಅಂದರೆ, ಈ ಬಡವ್ರನ್ನೆಲ್ಲ ನೋಡಿದಾಗೆ ನಮಗೊಂದು ಪಾಠ ಕಲಿಸುತ್ತೆ ಏನು ಅಂದರೆ, ಪಾಪ ಅವರು ಎಲ್ಲಿ ಬೇಕೋ ಅಲ್ಲೇ ಮಲಗೋದಾಗಿರ್ಬೋದು, ಹಾಗೆ ಚಿಕ್ಕ ಮಕ್ಕಳು ಕೂಡ ಒಂದು ಸ್ಕೂಲ್ಗೆ ಹೋಗ್ದಂಗೆ ಪಾಪ ಅವ್ರ ಪಾಡಿಗೆ ಅವರು ಅಲ್ಲಿ ಇಲ್ಲಿ ಭಿಕ್ಷೆ ಎತ್ತೋದಾಗಿರ್ಬೋದು ಅಥವಾ ಬೇರೆಯವ್ರು ತಿಂದುಬಿಟ್ಟಿದ್ದನ್ನ ತಿನ್ನೋದಾಗಿರ್ಬೋದು, ಇದನ್ನೆಲ್ಲ ಮಾಡ್ತಿದ್ದಾರೆ. ಸೊ ನಾವು ಯಾವುದ್ರ ಕಡೆ ಹೋರಾಟ ಮಾಡಬೇಕು ಅಂದರೆ, ಈ ಬಡತನ ಏನಿದೆಯಲ್ಲ ಇದು ಕಂಪ್ಲೀಟಾಗಿ ವ್ಯಾನಿಷ್ ಆಗೋವರೆಗೂ ಹೋರಾಟ ಮಾಡಬೇಕು. ಯಾವ ರೀತಿ ಅಂದರೆ, ಇವಾಗ ಅವರು ಬಡವರು ಏನಿದ್ದಾರೆ ನೋಡಿ, ಅವ್ರಿಗೆ ಒಂದು 3 ಹೊತ್ತು ಆದರೂ ಕೂಡ ಒಂದು ಊಟ ಸಿಗೋ ಥರ ಆಗಿರ್ಬೋದು. ಹಾಗೆ ಅವ್ರ ಮಕ್ಕಳು ಏನಿದಾರಲ್ಲ ಅವರು ಸ್ಕೂಲ್ಗೆ ಹೋಗಬೇಕು. ಹಾಗೆ ಅವ್ರಿಗೆ ಅವರ ಒಂದು ಲೈಕ್ ಗಂಡ ಹೆಂಡತಿ ಏನಿರ್ತಾರಲ್ಲ, ಹೆಂಡತಿಗೂ ಕೂಡ ಒಂದು ಸ್ವಲ್ಪ ಐಷಾರಾಮಿ ಜೀವನ ಸಿಗಬೇಕು, ಅಲ್ಲಿವರೆಗೂ ನಾವು ಹೋರಾಟ ಮಾಡಬೇಕು. ಏನು ಹೇಳ್ತೀಯ ನೀನು ಗಿರಿಜಾ ಅಂತ ಹೇಳಿ ಅವ್ರ ಗಂಡ ಕೇಳ್ತಿರ್ತಾನೆ, ಓಕೆನಾ, ಗಿರಿಜಾನ.
ಸೊ ಇದೆಲ್ಲ ಆದಮೇಲೆ ಏನು ಮಾಡ್ತಾರೆ ಅಂದರೆ, ಸರಿ ಆಯಿತು ಇವಾಗಾರು ಹೋಗಿ ಮೂವಿ ನೋಡೋಣ ಅಂತ ಹೇಳಿ ಹೋಗ್ತಾರೆ. ಮೂವಿ ನೋಡೋಣ ಅಂತ ಹೇಳಿ ಹೋದಾಗ ಅಲ್ಲಿ ಟಿಕೆಟೇ ಅವ್ರಿಗೆ ಸಿಗಲ್ಲ, ಓಕೆನಾ. ಅವ್ರೇನು ಮಾಡ್ತಾರೆ, ಮೆಜೆಸ್ಟಿಕ್ಕಲ್ಲಿರುವಂಥ ಎಲ್ಲ ಥಿಯೇಟರ್ಸ್ ಹತ್ರನೂ ಹೋಗ್ತಾರೆ. ಆದರೆ ಎಲ್ಲ ಕಡೆ ಕೂಡ ಹೌಸ್ಫುಲ್ಲೇ ಆಗೋಗಿರುತ್ತೆ, ಓಕೆನಾ. ಸೊ ಅದಕ್ಕೆ ಇವ್ರು ಏನು ಮಾಡ್ತಾರೆ ಅಂದರೆ, ಇಲ್ಲಿ ಸಿದ್ದರಾಮ ಹೇಳ್ತಿರ್ತಾನೆ ಏನು ಅಂದರೆ, ಈಗ ಇವರು ಇವಾಗ ಮೂವಿಗೆ ಹೋದರೆ ಅವ್ರಿಗೆ 8 o'clockಗೆ ಒಂದು ರೈಲ್ ಇರುತ್ತೆ, ಓಕೆನಾ. ಅಂದರೆ ಅವರು ರಿಟರ್ನ್ ಅವ್ರ ಊರಿಗೆ ಹೋಗ್ಬೇಕಲ್ಲ, ಆ ಊರಿಗೆ ಹೋಗಬೇಕು ಅಂದರೆ ಇವ್ರಿಗೆ 8 ಗಂಟೆಗೆ ಒಂದು ರೈಲ್ ಬರುತ್ತೆ. ಆ ರೈಲ್ಗೆ ಇವ್ರು ಹೋಗಬೇಕಾಗಿರುತ್ತೆ. ಈ ರೈಲ್ ಹತ್ತಲಿಲ್ಲ ಅಂದರೆ ಅವರು ನೆಕ್ಸ್ಟ್ ಮಾರ್ನಿಂಗ್ಗೆ ಅವ್ರ ಊರಿಗೆ ಹೋಗ್ಬೇಕಾಗಿರುತ್ತೆ, ಓಕೆನಾ. ಅದಕ್ಕೆ ಇವ್ರೇನು ಅಂದ್ಕೊಳ್ತಾರೆ, ಸರಿ ಆಯಿತು 6:30ಗೆ ಒಂದು ಶೋ ಇದೆಯಲ್ಲ, 6:30 ಶೋಗೆ ಹೋಗೋಣ ಅಂದರೆ 6:30ಗೆ ಹೋದರೆ ಅಷ್ಟರಲ್ಲಿ ಆಲ್ರೆಡಿ ರೈಲ್ ಹೊಂಟೋಗಿರುತ್ತೆ. ಆಗ ಮತ್ತೆ ಅವರು ರಿಟರ್ನ್ ಅವ್ರ ಊರಿಗೆ ಹೋಗೋಕ್ಕಾಗಲ್ಲ. ಹಾಗೆ ಆ ಒಂದು ಬ್ಯಾಂಗ್ಳೂರಲ್ಲಿ ಅವ್ರಿಗೆ ಯಾರೂ ಕೂಡ ಗೊತ್ತಿರೋರ ಮನೆ ಯಾವುದೂ ಇರಲ್ಲ, ಓಕೆನಾ. ಅದಕ್ಕೆ ಸಿದ್ದರಾಮ ಏನು ಅಂದ್ಕೊಳ್ತಾನೆ ಅಂದರೆ, ಅಟ್ಲೀಸ್ಟ್ ನಾನು ಒಬ್ಬ ಬಂದಿದ್ದಿದ್ರೆ ನಾನು ಹೇಗೋ ಇರ್ಬೋದಿತ್ತು, ಬಟ್ ನನ್ನ ಜೊತೆ ಗಿರಿಜಾ ಕೂಡ ಬಂದಿದ್ದಾಳೆ, ಇವಳನ್ನ ಅಲ್ಲಿ ಇಲ್ಲಿ ಮಲಗ್ಸೋಕ್ಕೆಲ್ಲ ಆಗಲ್ಲ, ಹಾಗೆ ಇಲ್ಲಿಂದ ಊರಿಗೆ ವಾಪಸ್ ಹೋಗೋಣ ಅಂದರೆ ರೈಲ್ ಕೂಡ ಇಲ್ಲ ಅಂತ ಹೇಳಿ ಅವ್ರು ಯೋಚನೆ ಮಾಡ್ತಿರ್ತಾರೆ. ಆವಾಗಲೇ ಸಡನ್ನಾಗಿ ಒಂದು ಬ್ಲಾಕಲ್ಲಿ ಟಿಕೆಟ್ ಮಾರ್ತಾರೆ ನೋಡಿ, ಅವರು ಕಾಣಿಸ್ತಾರೆ. ಓಕೆ, ಅಲ್ಲಿ ಹೋಗಿ ತೊಗೊಳ್ಳೋಣ ಅಂದರೆ ಇವಾಗ ಟಿಕೆಟ್ ಪ್ರೈಸ್ಗಿಂತ ಡಬಲ್ ಪ್ರೈಸ್ ಅವರು ಕೊಡಬೇಕಾಗಿರುತ್ತೆ ಅಲ್ವಾ. ಸೊ ಅದಕ್ಕೆ ಸಿದ್ದರಾಮನ್ಗೆ ಅಷ್ಟೇನು ಇಷ್ಟ ಇರಲ್ಲ, ಅಯ್ಯೋ ಬೇಡ ಬಿಡು, ಇವಾಗ ಡಬಲ್ ಪ್ರೈಸ್ ಕೊಡೋದಕ್ಕಿಂತ ಸುಮ್ಮನೆ ಆಗೋದೇ ಒಳ್ಳೆಯದು ಅಂತ ಹೇಳಿ ಸಿದ್ದರಾಮ ಅಂದ್ಕೊಳ್ತಿರ್ತಾನೆ, ಓಕೆನಾ. ಆಗ ಗಿರಿಜನ್ಗೆ ಹೇಳ್ತಾನೆ ಏನು ಅಂದರೆ ಸಿದ್ದರಾಮ, ನೀನು ಹೋಗಿ ನೀನು ಒಬ್ಬಳೇ ಮೂವಿ ನೋಡ್ಕೊಂಡು ಬಾ, ಅಲ್ಲಿವರೆಗೂ ನಾನು ಇಲ್ಲೇ ಕಾಯ್ತಿರ್ತೀನಿ ಅಂತ ಹೇಳಿ ಸಿದ್ದರಾಮ ಹೇಳ್ತಾನೆ. ಆದರೆ ಗಿರಿಜನ್ಗೆ ಅದು ಇಷ್ಟ ಆಗಲ್ಲ, ಇಲ್ಲ ಹೋದರೆ ಇಬ್ಬರು ಒಟ್ಟಿಗೆ ಹೋಗಿ ನೋಡೋಣ, ಇಲ್ಲಾಂದರೆ ಬೇಡ ಅಂದ್ಬಿಟ್ಟು ಅವಳು ಸುಮ್ಮನೆ ಇರ್ತಾಳೆ. ಅಷ್ಟರಲ್ಲಿ ಸಡನ್ನಾಗಿ ಅವ್ರಿಗೆ ಯಾವುದೋ ಒಂದು ವಾಯ್ಸ್ ಕೇಳಿಸುತ್ತೆ, ಓಕೆನಾ. ಇವರಿಬ್ರು ಏನದು ಸೌಂಡು ಅಂತ ಹೇಳಿ ಹೋಗಿ ನೋಡಿದ್ರೆ ಅಲ್ಲಿ ಯಾರೋ ಒಬ್ಬರು ಬಡವ್ರಿಗೆ, ಅಂದರೆ ಒಬ್ಬರು ತಾತ ಆಯಿತಾ, ಅಷ್ಟು ವಯಸ್ಸಾಗಿರೋರಿಗೆ 4 ಜನ ಸೇರಿಕೊಂಡು ಹೊಡಿತಿರ್ತಾರೆ. ಇದನ್ನ ನೋಡಿದಂತಹ ಸಿದ್ದರಾಮ ಏನು ಮಾಡ್ತಾನೆ ಅಂದರೆ ಸೀದಾ ಹೋಗಿ ಅಲ್ಲಿ ಜಗಳ ಎಲ್ಲ ಆಡಿ ಎಲ್ಲ ಮಾಡ್ತಾರೆ. ಹಾಗೆ ಅವ್ನು ಸಿದ್ದರಾಮ ಹೇಳ್ತಾನೆ ಏನು ಅಂದರೆ, ಅವ್ರ ಹತ್ರ ಏನು ನೀವು ಕಾಸು ಇಸ್ಕೊಂಡಿದ್ದೀರಲ್ಲ ಅದನ್ನು ರಿಟರ್ನ್ ಕೊಟ್ಬಿಡಿ ಅಂತ ಹೇಳಿ ಹೇಳ್ತಾನೆ. ಅಂದರೆ ಒಂದು ಯಾರು ಹೊಡಿತಿರ್ತಾನೆ ನೋಡಿ ಒಬ್ಬ ಮುತ್ಕಂಗೆ, ಸೊ ಅವ್ರಿಗೆ ಹೇಳ್ತಾನೆ. ಆವಾಗ ಸಿದ್ದರಾಮಂಗೆ ಅವ್ರು ಏನು ರೆಸ್ಪಾಂಡ್ ಮಾಡ್ತಾರೆ ಅಂದರೆ, ಇಲ್ಲ ನಾವು ಕೊಡಲ್ಲ, ನೀನು ಏನು ಬೇಕೋ ಮಾಡ್ಕೊ ಅಂದ್ಬಿಟ್ಟು ಅವ್ರು ಸುಮ್ಮನೆ ಆಗ್ತಾರೆ. ಆಗ ಸಿದ್ದರಾಮ ಹೇಳ್ತಾನೆ, ಇಲ್ಲ ನೀವೇನಾದ್ರು ಇವಾಗ ಕೊಡಲಿಲ್ಲ ಅಂದರೆ ನಾನು ಪೊಲೀಸಿಗೆ ಹೋಗಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿ ಸಿದ್ದರಾಮ ಹೇಳಿದಾಗ ಅವ್ರೇನು ಮಾಡ್ತಾರೆ ಅಂದರೆ ಸಿದ್ದರಾಮಂಗೂ ಕೂಡ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ, ಓಕೆನಾ. ಅವನಿಗೂ ಕೂಡ ತುಂಬ ಪೆಟ್ಟಾಗುತ್ತೆ. ಸೊ ಫುಲ್ಲು ಕಂಪ್ಲೀಟಾಗಿ ಹಣೆಯಲ್ಲಿ ರಕ್ತ ಆಗಿರ್ಬೋದು, ಮೂಗು ಎಲ್ಲ ಕಡೆ ಗಾಯ ಆಗೋಗಿರುತ್ತೆ. ಇದನ್ನೆಲ್ಲ ಆದಮೇಲೆ ಗಿರಿಜಾ ಅಲ್ಲಿ ನಿಂತ್ಕೊಂಡು ನೋಡ್ತಿರ್ತಾರಲ್ಲ, ಗಿರಿಜಾ ಏನು ಮಾಡ್ತಾಳೆ ಅಂದರೆ ಸೀದಾ ಬಂದು ಅವಳ ಹತ್ರ ಏನು ಕರ್ಚೀಫ್ ಇರುತ್ತಲ್ಲ, ಕರ್ಚೀಫಲ್ಲಿ ಅವರ ಒಂದು ಹೆಡ್ ಅಂದರೆ ತಲೆನೆಲ್ಲ ಕಟ್ಟಿಬಿಟ್ಟು ಅಲ್ಲಿ ಅವ್ರಿಗೇನು ರಕ್ತ ಬರ್ತಿರುತ್ತಲ್ಲ ಅದನ್ನೆಲ್ಲ ಒರೆಸ್ಬಿಟ್ಟು, ಸರಿ ಆಯಿತು ಬಂದುಬಿಡಿ, ನಾವು ಇವಾಗ ಬೆಂಗಳೂರಿಗೆ ಅಂದರೆ ನಮ್ಮ ಊರಿಗೆ ಹೊಂಟೋಗ್ಬಿಡೋಣ ಅಂತ ಹೇಳಿ ರೈಲ್ವೆ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾಳೆ ಗಿರಿಜಾ, ಆಯಿತಾ. ಆಗ ಇದನ್ನ ನೋಡಿದಂತಹ ಸಿದ್ದರಾಮ ಏನು ಹೇಳ್ತಾನೆ ಅಂದರೆ, ಇವಾಗ ನಾವು ಈ ಒಂದು ಇನ್ಸಿಡೆಂಟ್ ಏನು ನೋಡಿದ್ವಲ್ಲ, ಈ ಇನ್ಸಿಡೆಂಟೇ ನಾವು ನೋಡಬೇಕಾಗಿರೋ ಒಂದು ಸಿನಿಮಾದ ನಾಲ್ಕನೇ ದೃಶ್ಯ ಅಂತ ಇಲ್ಲಿ ಸಿದ್ದರಾಮ ಹೇಳ್ತಾನೆ, ಓಕೆನಾ? ಸರಿ ಆಯಿತು ಅಂದ್ಬಿಟ್ಟು ಅವರಿಬ್ಬರು ರೈಲ್ವೆ ಸ್ಟೇಷನ್ಗೆ ಹೋಗಿ ರೈಲ್ ಕೂಡ ಹತ್ತುತ್ತಾರೆ. ಹತ್ತಿದ ಮೇಲೆ ಸಡನ್ನಾಗಿ ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗಿದ ತಕ್ಷಣ ಅವರು ಟಿಕೆಟ್ ತೊಗೋಬೇಕಲ್ಲ, ಟಿಕೆಟ್ ತೊಗೋಬೇಕು ಅಂತ ಹೇಳಿ ಜೋಬಲ್ಲಿ ಕೈ ಹಾಕ್ತಾನೆ ಸಿದ್ದರಾಮ. ನೋಡಿದ್ರೆ ಅವನಿಗೆ ಅಲ್ಲಿ ಹಣನೇ ಕಾಣಿಸಲ್ಲ, ಓಕೆನಾ? ಆಗ ಸಿದ್ದರಾಮ ಹೇಳ್ತಾನೆ ಏನು ಅಂದರೆ, ಇವಾಗ ನಮ್ಮ ಹತ್ರ ಕಾಸೇ ಇಲ್ಲ, ಸೊ ಇವಾಗ ನಾವೇನು ಮಾಡೋಣ ಅಂದರೆ ಮತ್ತೆ ಚಿಕ್ಕಲಾಲ್ಬಾಗಿಗೆ ಹೋಗಿ ಅಲ್ಲಿ ಧರ್ಮಚಕ್ರದ ಹತ್ರ ಮಲ್ಕೊಂಡು ಬೆಳಗ್ಗೆ ಮತ್ತೆ 15 ಮೈಲಿ ಏನಿದೆಯಲ್ಲ ಅದು ನಡ್ಕೊಂಡೇ ಊರಿಗೆ ಹೋಗೋಣ, ಇನ್ನೇನು ನಮ್ಗೆ ಆಪ್ಷನ್ ಇಲ್ಲ ಅಂತ ಇಲ್ಲಿ ಸಿದ್ದರಾಮ ಹೇಳ್ತಾನೆ, ಓಕೆನಾ? ಇದಕ್ಕೆ ಗಿರಿಜಾ ಸರಿ ಆಯಿತು ಅಂತ ಹೇಳಿ ಒಪ್ಕೊಳ್ತಾಳೆ. ಒಪ್ಕೊಂಡ್ಮೇಲೆ ಅವರಿಬ್ಬರು ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ ಅಲ್ಲಿ ದೇವಮ್ಮ ಮತ್ತು ದೇವಮ್ಮನ ಗಂಡ ಇಬ್ಬರು ಸಿಗ್ತಾರೆ. ಆಗ ಇಲ್ಲಿ ಗಿರಿಜನ್ಗೆ ಏನೋ ಮಾತಾಡೋಕ್ಕೆ ಇಷ್ಟ ಆಗಲ್ಲ ದೇವಮ್ಮನ ಹತ್ರ. ಯಾಕೆ ಅಂದರೆ ದೇವಮ್ಮನೂ ಕೂಡ ಮೂವಿಗೆ ಹೋಗಿ ಬಂದಿರ್ತಾಳಲ್ಲ, ಅದಕ್ಕೆ ಇವಳಿಗೇನು ಅಷ್ಟು ಮಾತಾಡೋಕ್ಕೇನು ಇಷ್ಟ ಆಗಲ್ಲ. ಆದರೆ ದೇವಮ್ಮ ಕೇಳ್ತಾಳೆ, ಏನು ರಿಟರ್ನ್ ಬರಲ್ವಾ, ಊರಿಗೆ ಬರಲ್ವಾ ಅಂತ ಹೇಳಿ ದೇವಮ್ಮ ಕೇಳ್ತಾಳೆ. ಆಗ ಇಲ್ಲಿ ಗಿರಿಜಾ ಹೇಳ್ತಾಳೆ ಏನು ಅಂದರೆ, ಇಲ್ಲ ಇಲ್ಲ, ನಾವಿವಾಗ ಚಿಕ್ಕ ಲಾಲ್ಬಾಗಿಗೆ ಹೋಗ್ತಿದ್ದೀವಿ, ಅಲ್ಲಿಗೆ ಹೋಗಿ ಬೆಳಗ್ಗೆ ವಾಪಸ್ ಬರ್ತೀವಿ ಅಂತ ಗಿರಿಜಾ ಹೇಳ್ತಾಳೆ. ಸರಿ ಆಯಿತು ಅಂದ್ಬಿಟ್ಟು ದೇವಮ್ಮ ಮತ್ತು ದೇವಮ್ಮನ ಗಂಡ ಇಬ್ಬರು ರೈಲ್ವೆ ಸ್ಟೇಷನಿಂದ ರೈಲಲ್ಲಿ ಹತ್ಕೊಂಡು ಸೀದಾ ಅವ್ರ ಊರಿಗೆ ಹೋಗ್ತಾರೆ. ಆದರೆ ಇಲ್ಲಿ ಗಿರಿಜಾ ಮತ್ತು ಗಿರಿಜನ್ ಗಂಡ ಇಬ್ಬರು ಕೂಡ ಚಿಕ್ಕ ಲಾಲ್ಬಾಗ್ ಕಡೆಗೆ ಹೋಗ್ತಾರೆ, ಓಕೆನಾ? ಇದು ಬಂದ್ಬಿಟ್ಟು ಇವರು ಅಂದರೆ ಸಿದ್ದರಾಮ ಏನು ತೋರಿಸ್ತಿರ್ತಾನಲ್ಲ ಗಿರಿಜನ್ಗೆ ಏನು ಮೂವಿನ ತೋರಿಸ್ತಿರ್ತಾನಲ್ಲ, ಇದು ಫೈನಲ್ ದೃಶ್ಯ ಅಂತ ಇಲ್ಲಿ ಹೇಳಿ ಕನ್ಕ್ಲೂಡ್ ಅನ್ನೋದನ್ನ ಮಾಡಿದ್ದಾರೆ, ಓಕೆನಾ? ಇಲ್ಲಿಗೆ ಈ ಸ್ಟೋರಿ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬೇರೆ ಒಂದು ಸ್ಟೋರಿನ ಎಕ್ಸ್ಪ್ಲೈನ್ ಮಾಡ್ತೀನಿ. So thank you guys, thanks for watching.